ಧೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀರಾಯ ಧೀಮಹಿ ಗಜೇಶಾನಾಯ ಭಾಲಚಂದ್ರಾಯ ಏಕದಂತಾಯ ವಕ್ರತುಂಡಾಯ ಗೌರಿತನಯಾಯ ಧೀಮಹಿ. ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
ಸ್ವಾಗತಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಶ್ವೇತ ಈಶ್ವರ್ ಬಾಲಗಣಪತಿ ಸೇವಾ ಸಮಿತಿ ಸದಸ್ಯರು ಕಲ್ಮಕ್ಕಿ, ತಮ್ಮನ್ನು ಕೂಡ ನಾವು ಆತ್ಮೀಯವಾಗಿ ನಮ್ಮ ಒಂದು ಯಶಸ್ಸಿನ ಚೆಂಡುಗಾಣಿನ ಸಮಯಕ್ಕೆ ಆಗಮಿಸಿಕೊಂಡಿರ್ತಕ್ಕಂತಹ ಸರ್ವ ತಂಡಗಳ ಮಾಲಕರು, ಆಟಗಾರರು ಹಾಗೂ ಕ್ರೀಡಾ ಪ್ರೇಕ್ಷಕರಿಗೆ ನಾವು ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಬಹುಶಃ ನಮ್ಮ ವಾಡಿಕೆ, ನಮ್ಮ ಸಂಪ್ರದಾಯ, ಯಾವುದೇ ಒಂದು ಶುಭ ಕಾರ್ಯಕ್ರಮಗಳು ಯಶಸ್ಸನ್ನು ಕಾಣಬೇಕಾದ್ರೆ ಮೊದಲಿಗೆ ನಮ್ಮ ಸನಾತನ ಧರ್ಮದ ಪದ್ಧತಿ ವಿಘ್ನೇಶ್ವರನ ಆಶೀರ್ವಾದವನ್ನು ಪಡೆದು ಜ್ಯೋತಿಯನ್ನ ಬೆಳಗಿ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಯಶಸ್ಸಿನ ಚಾಲನೆಯನ್ನು ನೀಡಬೇಕಾಗಿ ತಮ್ಮೆಲ್ಲರ ಸಮರ್ಪಿಸ್ತಾ ಇದ್ದೇವೆ. ನಮ್ಮ ಒಂದು ಕಲ್ಮಕ್ಕಿ ಫ್ರೆಂಡ್ಸ್ ಆಶ್ರಯದಲ್ಲಿ ಸಾಗುವಂತಹ ಏಕದಂತ ಪ್ರೀಮಿಯರ್ ಲೀಗ್ ಆವೃತ್ತಿ 2ರ ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮನ್ನ ಕೂಡಿಕೊಂಡಂತಹ ಅತಿಥಿ ಅಭ್ಯಾಗತರು, ತಮ್ಮ ಆಯೋಜಕರು ಹಾಗೂ ಆಡುವಂತಹ ಆಟಗಾರರಿಗೆ ಎರಡು ಹಿತನುಡಿಗಳನ್ನು ತಿಳಿಸಬೇಕಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸೂಪರ್ವೈಸರ್ ಆಗಿರ್ತಕ್ಕಂತಹ ಶ್ರೀ ರವಿ ಸರ್ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದಾರೆ.
ಎಲ್ಲ ದೇವರನ್ನು ವಂದಿಸುತ್ತಾ, ಸ್ಥಳದ ಎಲ್ಲ ದೇವರನ್ನು ವಂದಿಸುತ್ತಾ, ಈ ದಿನ ಕಲ್ಮಕ್ಕಿ ಗ್ರಾಮದ ಏಕದಂತ ಪ್ರೀಮಿಯರ್ ಲೀಗ್ ಒಂದು ಕ್ರೀಡಾಕೂಟವನ್ನು, ಕ್ರೀಡೆ ಕ್ರಿಕೆಟ್ ಆಯೋಜನೆ ಮಾಡಿರ್ತಾರೆ. ಅವರಿಗೆ ಮೊದಲನೇದಾಗಿ ಈ ಒಂದು ಸಂಸ್ಥೆಯ ಪರವಾಗಿ, ಗ್ರಾಮದ ಪರವಾಗಿ ಪ್ರೀತಿಪೂರ್ವಕ ಅಭಿನಂದನೆ ಸಲ್ಲಿಸುತ್ತೇನೆ. ಹಾಗೂ ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರನ್ನು ಒಂದೇ ಮಾತಿನ ವಂದಿಸುತ್ತಾ, ಹಾಗೂ ನಮ್ಮ ಸಂಸ್ಥೆಯ ಕೃಷಿ ಅಧಿಕಾರಿಗಳಾಗಿ ಸೇವೆ ಸ್ವಾಮಿಯವರು ವಂದಿಸುತ್ತಾ, ಹಾಗೂ ಇನ್ನಷ್ಟು ಕ್ರೀಡೆಗಳ ಆಯೋಜನೆ ಮಾಡುವ ಶಕ್ತಿ ಆ ಮಂಜುನಾಥ ಸ್ವಾಮಿ ಮತ್ತು ಸ್ಥಳದ ಎಲ್ಲಾ ದೇವರುಗಳು ವಂದಿಸುತ್ತಾ, ಕ್ರೀಡೆ ಒಳ್ಳೆ ರೀತಿಯಲ್ಲಿ ಉತ್ತಮವಾಗಿ ನಡೆಯಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಶುಭವನ್ನು ಹಾರೈಸಿದಂತಹ ಶ್ರೀ ಪರಮೇಶ್ವರ್ ತಮಗೂ ಕೂಡ ಹೃದಯಸ್ಪರ್ಶಿ ಧನ್ಯವಾದಗಳು. ಹಾಗೆ ಮತ್ತೋರ್ವ ಅತಿಥಿಗಳಾಗಿರ್ತಕ್ಕಂತಹ ಶ್ರೀಮತಿ ಸೌಮ್ಯರವರು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ. ಮಂಜುನಾಥ್ ಸರ್ ML, Kalaseshwara ಸ್ವಾಮಿ ದೇವಸ್ಥಾನ ಅಭಿವೃದ್ಧಿ ಅಧಿಕಾರಿ. ಅದೇ ರೀತಿಯಾಗಿ ಮತ್ತೋರ್ವ ಹಿರಿಯರು ಈಶ್ವರಣ್ಣರವರು, ಬಲಗಂಟೆ ಸೇವಾ ಸಮಿತಿ ಸದಸ್ಯರು ಕಲ್ಮಕ್ಕಿ, ತಾವುಗಳ ಮೂಲಕ ಹಿತನುಡಿಯನ್ನು ತಿಳಿಸಬೇಕಾಗಿ ಕೋರಿಕೊಂಡಿದ್ದಾರೆ.
ಮೊದಲನೇದಾಗಿ ನಮ್ಮ ಕಲ್ಮಕ್ಕಿ ಏಕದಂತ ಪ್ರೀಮಿಯರ್ ಲೀಗ್ ಎರಡನೇ ವರ್ಷದ ಈ ಏನು ಕಾರ್ಯಕ್ರಮವನ್ನು, ಒಂದು ಕ್ರಿಕೆಟ್ ಅನ್ನು ಹಮ್ಮಿಕೊಂಡಿದ್ದಾರೆ. ಇವರಿಗೆಲ್ಲರಿಗೂ ಶುಭ ಕೋರ್ತೇನೆ. ಯಾಕಂದ್ರೆ ಪಾಪ ತುಂಬಾ ಕಷ್ಟಪಟ್ಟು 2 ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇವರಿಗೆ ಶುಭ ಕೋರುತ್ತಾ, ಹಾಗೆ ಬಂದಂತ ಆಟಗಾರರು ಎಲ್ಲರಿಗೂ ಕಂಗ್ರಾಚುಲೇಷನ್ ಹೇಳ್ತಾ, ಹಾಗೆ ಇಲ್ಲಿ ನಮ್ಮ ಸಭೆಯಲ್ಲಿ ಕೂತು ಎಲ್ಲ ಜನರಿಗೂ ವಂದನೆಗಳು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಮ್ಮ ಸಂಘಟನೆಯ ಸದಸ್ಯರುಗಳು ಗೌರವದ ಸ್ಮರಣಿಕೆಯನ್ನು ನೀಡಿ ತಮ್ಮನ್ನ ಚಿಕ್ಕದಾಗಿ ಸನ್ಮಾನಿಸುವಂತಹ ಉದ್ದೇಶವಿದೆ. ಈ ಒಂದು ಗೌರವ ಸನ್ಮಾನವನ್ನ ಸರ್ವ ಅತಿಥಿ ಮಹಾಶಯರುಗಳು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಮ್ರ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಮೊದಲನೇದಾಗಿ ಶ್ರೀಯುತ ರವಿ ಸರ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸೂಪರ್ವೈಸರ್ ಇವರಿಗೆ ನಮ್ಮ ಸಂಸ್ಥೆ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಅಶೋಕ್ ಅವರು ಗೌರವ ಸನ್ಮಾನವನ್ನ ಮಾಡಬೇಕಾಗಿ ಕೇಳಿಕೊಳ್ತೇವೆ. ರವಿ ಸರ್, ತಮ್ಮೆಲ್ಲರಿಂದ ಗಟ್ಟಿಗೆ ಚಪ್ಪಾಳೆ ಬರಲಿ. ಬಹುಶಃ ತಮ್ಮೆಲ್ಲರ ಸಹಕಾರ ಇನ್ನು ಮುಂದಿನ ನಮ್ಮೊಂದಿಗೆ ಹೀಗೆ ಇರಲಿ ಎಂಬ ಆಶಯವನ್ನ ವ್ಯಕ್ತಪಡಿಸುತ್ತಾ ತಮಗೆ ಹೃದಯ ಸ್ಪರ್ಶಿ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ ಸರ್. ಅದೇ ರೀತಿಯಾಗಿ ಮತ್ತೋರ್ವರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸೇವಾ ಪ್ರತಿನಿಧಿಯಾಗಿರ್ತಕ್ಕಂತಹ ಶ್ರೀಮತಿ ಸೌಮ್ಯ ಇವರು ಕೂಡ ಗೌರವದ ಸ್ಮರಣಿಕೆಯನ್ನು ನೀಡಿ ಗೌರವಿಸಿಕೊಳ್ಳಬೇಕಾಗಿ ವಿನಮ್ರ ವಿನಂತಿಯನ್ನು ಮಾಡಿಕೊಡ್ತಾ ಇದ್ದೇವೆ. ಮತ್ತೋರ್ವ ಅತಿಥಿಗಳು ಶ್ರೀಯುತ ಮಂಜುನಾಥ್ ML ಇವರಿಗೆ ನಮ್ಮ ಸಂಸ್ಥೆಯ ಕೇಳಿಕೊಳ್ತಾ ಇದ್ದೇವೆ.
ಅದೇ ರೀತಿಯಾಗಿ ಮತ್ತೋರ್ವ ಅತಿಥಿಗಳಾಗಿರ್ತಕ್ಕಂಥ ಶ್ರೀ ಸತೀಶ್, ಕಳಸೇಶ್ವರ ಸ್ವಾಮಿ ದೇವಸ್ಥಾನ ಅಧಿಕಾರಿ, ಇವರಿಗೂ ಕೂಡ ಗೌರವದ ಸ್ಮರಣಿಕೆ ನೀಡಿ ಗೌರವಿಸಬೇಕು ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಮತ್ತೋರ್ವ ಅತಿಥಿಗಳಾಗಿರ್ತಕ್ಕಂಥ ಶ್ರೀ ಅನಿಲ್ ಸಿಕ್ಕೂರ, ಹಿರಿಯ ಆಟಗಾರರು, ಇವರು ಕೂಡ ನಮ್ಮ ಸಂಸ್ಥೆಯ ಸದಸ್ಯರು, ಗೌರವದ ಸ್ಮರಣಿಕೆಯನ್ನ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಮತ್ತೋರ್ವ ಅತಿಥಿಗಳು ಶ್ರೀಯುತ ಕಿಶೋರ್ ಭಂಡಾರಿ, ಸಂಯುಕ್ತ ಸಮಾಜ ಉಪಾಧ್ಯಕ್ಷರು, ಇವರಿಗೂ ಕೂಡ ಸಂಸ್ಥೆಯ ಸದಸ್ಯರುಗಳು ಗೌರವದ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕು ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಮತ್ತೋರ್ವ ಅತಿಥಿಗಳು ಶ್ರೀಯುತ ದೀಪಾ ಹಾಗೂ ಚಂದ್ರು, ಬೆಳ್ಳಾರಮ್ಮ ದೇವಸ್ಥಾನ ಸಮಿತಿ ಅಧ್ಯಕ್ಷರು, ಇವರಿಗೂ ಕೂಡ ಗೌರವದ ಸ್ಮರಣಿಕೆಯನ್ನು ಗೌರವಿಸಬೇಕು ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಮತ್ತೋರ್ವ ಅತಿಥಿಗಳು ಶ್ರೀಯುತ ಗಿರೀಶ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಧಿಕಾರಿ, ಇವರು ಕೂಡ ಗೌರವದ ಸ್ಮರಣಿಕೆ ನೀಡಿ ಗೌರವಿಸಬೇಕು ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಮತ್ತೋರ್ವ ಅತಿಥಿಗಳು ಶ್ರೀಯುತ ಈಶ್ವರ್, ಬಾಲಗಣಪತಿ ಸೇವಾ ಸಮಿತಿ ಸದಸ್ಯರು ಕಲ್ಮಕ್ಕಿ, ಇವರು ಕೂಡ ಗೌರವದ ಸ್ಮರಣಿಕೆ ನೀಡಿ ಗೌರವಿಸಬೇಕು ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಮತ್ತೋರ್ವ ಅತಿಥಿಗಳು ಶ್ರೀಯುತ ಶಿವಣ್ಣ, ಜ್ಯೋತಿ ಕ್ಯಾಂಟೀನ್ ಮಾಲಕರು ಕಳಸ ಕಲ್ಮಕ್ಕಿ, ಇವರು ಕೂಡ ಗೌರವದ ಸ್ಮರಣಿಕೆ ನೀಡಿ ಗೌರವಿಸಬೇಕು ಕೇಳಿಕೊಳ್ತಾ ಇದ್ದೇವೆ. ಗೌರವ ಸ್ವೀಕಾರವನ್ನು ಪಡೆದುಕೊಂಡಿರ್ತಕ್ಕಂಥ ಸರ್ವ ಅತಿಥಿಗಳು ಕೂಡ ನಾವು ಧನ್ಯವಾದಗಳನ್ನು ಸಮರ್ಪಿಸಿಕೊಂಡು, ಬಹುಶಃ ಒಂದು ಪಂದ್ಯಾಕೂಟದ ಕಾರ್ಯಕ್ರಮ ಆಗ್ತದೆ. ಆ ಬಳಿಕ ಎರಡನೇ ಹಂತ ನಮ್ಮ ಒಂದು ಕ್ರೀಡಾಂಗಣದ ಉದ್ಘಾಟನೆಯನ್ನು ಕೂಡ ವೇದಿಕೆ ಮೇಲೆ ಇರ್ತಕ್ಕಂತಹ ಸರ್ವ ಅತಿಥಿ ಮಹಾಶಯರುಗಳು ಕ್ರೀಡಾಂಗಣಕ್ಕೆ ಧಾವಿಸಿಕೊಂಡು ಈ ಒಂದು ಅಂಕಣದ ಉದ್ಘಾಟನೆಯನ್ನು ಕೂಡ ಅಧಿಕೃತವಾಗಿ ನೆರವೇರಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಮ್ರ ವಿನಂತಿಯನ್ನು ಮಾಡಿಕೊಡ್ತಾ ಇದ್ದೇವೆ. ಸಂಘಟನೆಯ ಸದಸ್ಯರು ಇವರನ್ನ ಆತ್ಮೀಯತೆಯಿಂದ ಅಂಕಣಕ್ಕೆ ಕರೆದುಕೊಂಡು ಹೋಗುವಂತಹ ವಿನಂತಿಯನ್ನು ಸ್ಪರ್ಶಿ ದಾನಿಗಳು ಕೂಡ ನಾವು ಒಂದೇ ವಾಕ್ಯದಲ್ಲಿ ಧನ್ಯವಾದಗಳ ಕೃತಜ್ಞತೆ ಸಮರ್ಪಿಸಿಕೊಳ್ಳುತ್ತಾ, ಅಧಿಕೃತವಾಗಿ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿಕೊಟ್ಟಿರ್ತಕ್ಕಂತಹ ಎಲ್ಲ ಅತಿಥಿ ಮಹಾಶಯರುಗಳು ಕೂಡ ಏಕಮಾತಿನಲ್ಲಿ ಧನ್ಯವಾದಗಳನ್ನು ನಮ್ಮೊಂದಿಗೆ ಸಹಕರಿಸಿಕೊಂಡು ಸಮಯಕ್ಕೆ ಗೌರವವನ್ನು ಕೊಟ್ಟು ಸಮಾಜಕ್ಕೆ ಹೊಂದಾಣಿಕೆಯನ್ನು ಮಾಡಿಕೊಂಡು ನಮ್ಮೊಂದಿಗೆ ಸಹಕರಿಸುವಂತಹ ವಿನಂತಿಯನ್ನು ಮಾಡುತ್ತಾ, ನಮ್ಮ ಒಂದು ಕಾರ್ಯಕ್ರಮಕ್ಕೆ ಶ್ರೀಯುತ ಮಧುರರು ಆಗಮಿಸಿಕೊಳ್ತಾ ಇದ್ದಾರೆ. ತಮ್ಮ ಕೂಡ ನಾವು ಆತ್ಮೀಯ ಸ್ವಾಗತವನ್ನು ಬಯಸುತ್ತಾ ಅಂಕಣಕ್ಕೆ ತಮ್ಮನ್ನ ಸ್ವಾಗತಿಸ್ತಾ ಇದ್ದೇವೆ ಸರ್. ಅಂಕಣದ ಉದ್ಘಾಟನೆಯನ್ನ ನೆರವೇರಿಸಿಕೊಳ್ಳುವಂತಹ ವಿನಂತಿಯನ್ನು ಮಾಡಿಕೊಡ್ತಾ ಇದ್ದೇವೆ.
ಉತ್ತಮವಾದ ಹೊಡೆತ. ಕ್ಯಾಚ್.
ಸಹಕರಿಸಿಕೊಳ್ಳಿ. ಈಗಿನ ಒಟ್ಟಾರೆ
ಏಕದಂತ ಪ್ರೀಮಿಯರ್ ಲೀಗ್ ಕಲ್ಮಕ್ಕಿ ಇವರ ಆಶ್ರಯದಲ್ಲಿ ನಾವು ನಡೆಸ್ತಾ ಇದ್ದೀವಿ. ಪ್ರೀಮಿಯರ್ ಲೀಗ್ ಮ್ಯಾಚ್, 12 ತಂಡಗಳ ಲೀಗ್ ಮ್ಯಾಚ್. ಅದಕ್ಕೆ 12 ಜನ ಓನರ್ಸ್ ಇರ್ತಾರೆ. 12 ತಂಡಗಳ ಬಿಡ್ಡಿಂಗ್ ಮಾದರಿಯಲ್ಲಿ ನಾವು ಬಿಡ್ ಮಾಡಿ ಪ್ಲೇಯರ್ಸ್ ನ ತಗೊಂಡು ಇವತ್ತು ಮೊದಲನೇ ದಿನ ನಡೆಸ್ತಾ ಇದೀವಿ. ಇವತ್ತು 6 ಮ್ಯಾಚ್ ಇರ್ತದೆ, 6 ತಂಡಗಳ ಮ್ಯಾಚ್ ಇರ್ತದೆ. 50,000 ರೂಪಾಯಿ ಫಸ್ಟ್ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ 30,000 ರೂಪಾಯಿ, ತೃತೀಯ ಬಹುಮಾನ 10, ನಾಲ್ಕನೇ ಬಹುಮಾನ 10,000 ರೂಪಾಯಿ ತರ ಮಾಡಿದೀವಿ. ಎಲ್ಲರೂ ಬಂದು ಸಹಕರಿಸಿ. ಹಾಗೂ ನಮಗೆ ಎಲ್ಲ ಕಡೆ ಕಳಸದ ಜನರಾಗ್ಲಿ, ರಾಜಕೀಯ ವ್ಯಕ್ತಿಗಳಾಗ್ಲಿ, ಪ್ರತಿಯೊಬ್ಬರು ನಮಗೆ ತುಂಬಾ ಕೈ ಜೋಡಿಸಿದ್ದಾರೆ. ಹಾಗೆ ಕಳಸ ಇದ್ರಲ್ಲಿ ಮಾಡ್ತಾ ಇದೀವಿ.
ಈಗ ಎಲ್ಲೆಲ್ಲಿಂದ ಟೀಮ್ಗಳು ಬಂದಿದೆ?
ಸರ್, ನಾವು ಬಣ್ಕಲ್ ತನಕ ಕೊಟ್ಟಿದೀವಿ. ಬಣ್ಕಲ್ ತನಕ ಅದು ಒಂದೊಂದು ಓನರ್ಗಳು ಟೀಮ್ ತಗೊಂಡಂಗೆ ಬಣ್ಕಲ್ ತನಕ ಕಳಸ ಹೋಬ್ಳಿ, ಬಾಳೂರು ಹೋಬ್ಳಿ, ಬಣ್ಕಲ್ ಹೋಬ್ಳಿ ಈ ತರ ಕೊಟ್ಟಿದೀವಿ. 12 ಟೀಮ್ಗಳು ಆಗಿದಾವೆ ನಮಗೆ. 12 ಟೀಮ್ ಬೇಕಿದ್ದು 12 ಆಗಿದೆ. ಹೌದು ಹೌದು, ಅವರು ಫ್ರಾಂಚೈಸಿ ಅಮೌಂಟ್ ಅಂತೇಳಿ 8,000 ರೂಪಾಯಿ ಕಟ್ಟಬೇಕು. ಆಮೇಲೆ ಪ್ಲೇಯರ್ಗೆ ಇಷ್ಟು ಅಂತ ತಗೊಳ್ತಿದೀವಿ. ಒಂದು ಟೀಮಲ್ಲಿ 14 ಜನ ತರ ಆಡ್ಲಿಕ್ಕೆ, ಎಕ್ಸ್ಟ್ರಾ ಪ್ಲೇಯರ್ ಎಲ್ಲ ಸೇರಿ 14 ಜನ. ಇವಾಗ ಫಸ್ಟ್ ಮ್ಯಾಚ್ ಶಬರಿಗಿರಿ ಮತ್ತು ಏರ್ ಫ್ರೆಂಡ್ಸ್ ಇವತ್ತಿಂದು.
ವಿಶೇಷವಾಗಿ ಒಂದು ಕ್ರಿಕೆಟಿನ ಉದ್ಘಾಟನೆ ಕೂಡ ಮಾಡಿದ್ದಾರೆ.
ಹೌದು.
ಯಾರೆಲ್ಲ ಅತಿಥಿಗಳು?
ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯಿಂದ ಬಂದಿದ್ರು. ಕಳಶೇಶ್ವರ ದೇವಸ್ಥಾನದ ಅಧಿಕಾರಿ ಆದಂತ ML Manjunath ಅವರು ಬಂದಿದ್ರು. ಆಮೇಲೆ ಬೆಳ್ಳರಮ್ಮ ಸಂಘದ ಅಧ್ಯಕ್ಷರಾದ ಗೋಪಾಲ್ ಅವರು ಬಂದಿದ್ರು. ಆಮೇಲೆ ಬಾಲಗಣಪತಿ ಸೇವಾ ಸಮಿತಿ ಸದಸ್ಯರಾದ ಈಶ್ವರ್ ಅವರಿದ್ರು. ಸವಿತಾ ಸಮಾಜ ಸಂಘದ ಉಪಾಧ್ಯಕ್ಷರಾದ ಕಿಶೋರ್ ಭಂಡಾರಿ ಅವರಿದ್ರು. ಜ್ಯೋತಿ ಕ್ಯಾಂಟೀನ್ ನಮ್ಮ ಹಿರಿಯರು ಜ್ಯೋತಿ ಕ್ಯಾಂಟೀನ್ ಶಿವಣ್ಣ ಅಂತೇಳಿ ಅವರು ನಮಗೆ ತುಂಬಾ ಸಹಾಯ ಸಹಕಾರ ಮಾಡಿದ್ದಾರೆ, ಅವರು ಬಂದಿದ್ರು. ಆಮೇಲೆ ಈಗ ಎಲ್ರು ಇನ್ನು ಬಂದಿದ್ರು, ಬಂದು ಉದ್ಘಾಟನೆ ಆಯ್ತು. ಇವಾಗ ಇನ್ನು ನಾಳೆ ಸಂಜೆ ಫೈನಲ್. ಇವತ್ತು 6 ಟೀಮಿನ ಮ್ಯಾಚ್ ಇರುತ್ತೆ, ನಾಳೆ 6 ಟೀಮಿಂದ ಇರುತ್ತೆ. ನಾಳೆ ಸಂಜೆ ಫೈನಲ್ ಮಾಡಿ ಮುಗಿಸ್ತೀವಿ. ನನ್ನ ಹೆಸರು ಅಜಯ್.
ಒಂತಲೆ ಅಂಚನೆ.
ಕಲ್ಮಕ್ಕಿ ಫ್ರೆಂಡ್ಸ್ ಆಶಯದಲ್ಲಿ ಸಾಕೊಂಡು ಬರ್ತಿರ್ತಕ್ಕಂತಹ ಎರಡನೇ ಆವೃತ್ತಿಯ ಏಕದಂತ ಪ್ರೀಮಿಯರ್ ಲೀಗ್ ಹಗಲಿನ ಪರಿಮಿತಿಗಳ ಲೀಕಮ್ ನಾಪೇಟ್ ರೂಪದ ಚೆಂಡು ಸಮರ. ಇವಾಗ ದಿನದ ಮೊದಲನೇ ಪಂದ್ಯಾಟ ಆರಂಭವನ್ನು ಕಾಣ್ತಾ ಇದೆ. ಜೊತೆಯಲ್ಲಿ ಮನಕ್ಕಾಗಿ ಆಗಮಿಸಿಕೊಂಡಿರ್ತಕ್ಕಂತಹ ರಾಜ್ಯದ ಮತ್ತೋರ್ವ ಪ್ರಮುಖ ವೀಕ್ಷಕ ವಿವರಣೆಗಾರರು, ನನ್ನ ಆತ್ಮೀಯ ಸನ್ಮಿತ್ರರಾಗಿರ್ತಕ್ಕಂಥ ಶ್ರೀಯುತ ವಿಜಯ್ ಬಾಯವರು ನಮ್ಮನ್ನು ಕೂಡಿಕೊಳ್ತಾರೆ. ತಮ್ಮ ಕೂಡ ಆತ್ಮೀಯ ಸ್ವಾಗತ. ಜೊತೆಯಾಗಿ ಆರಂಭಿಕ ಉದ್ಘಾಟನಾ ಸಮಾರಂಭ ಜೊತೆಗೆ ಪಂದ್ಯ ಕೂಡ ಚಿತ್ರೀಕರಣವನ್ನ ತೋರ್ಪಡಿಸುವಂತಹ ಶ್ರೀಯುತ ಗಣೇಶ್ ಮಾಧ್ಯಮ ಮಿತ್ರರು ತಮ್ಮ ಕೂಡ ನಾವು ಆತ್ಮೀಯ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ ಹೃದಯ ಸ್ಪರ್ಶಿ ಧನ್ಯವಾದಗಳು, ಕೃತಜ್ಞತೆಗಳನ್ನ ಸಮರ್ಪಿಸ್ತಾ ಇದ್ದೇವೆ. ತಂಡದ ಪ್ರವೇಶ ಶುಲ್ಕ ಜೊತೆಗೆ ಆಟಗಾರರ ಶುಲ್ಕವನ್ನು ಪಾವತಿಸಿದ ಬಳಿಕವೇ ಪಂದ್ಯಾಟ ಆರಂಭವನ್ನು ಕಾಣ್ತದೆ ಎಂಬಂತಹ ಸೂಚನೆಗಳನ್ನ ಸಂಘಟಕರು ರವಾನಿಸುವುದನ್ನು ಗಮನಿಸಿ.
ಈಗ ಕೆಲವೇ ಕ್ಷಣದಲ್ಲಿ ಕೂಡ ಕ್ರಿಕೆಟ್ ಪಂದ್ಯಾವಳಿ ನಡೀತಾ ಇದೆ. ಈಗಷ್ಟೇ ಗ್ರೌಂಡಿಗೆ ಇಳಿದಿದ್ದಾರೆ. ಸಬರಿ ಟೀಮು ಮತ್ತೆ ಇನ್ನೊಂದು ಯಾವುದೋ ಒಂದು ಟೀಮ್ ಬಂದಿದೆ. ಈಗ ಇಲ್ಲಿ ಬಂದು ಒಂದ್ಸಲ ವೀಕ್ಷಣೆ ಮಾಡಿ ಹೋಗಿದ್ದಾರೆ ಎಲ್ಲರೂ ಆಲ್ರೆಡಿ. ನಮ್ಮ ಕೆಲವು
ಅಲ್ಲಿ ಆರಂಭಿಕ ಟಾಸ್ಗೆ ಬನ್ನಿ sir. Last call for both teams, AR Friends ಮತ್ತು ಶಬರಿಗಿರಿ ಎರಡೂ ತಂಡದ ನಾಯಕರು ಲಾಸ್ಟ್
AR teams ಮತ್ತೆ ಶಬರಿಗಿರಿ ಟೀಮ್ಸ್ ಎರಡು ತಂಡಗಳ.
ತಡವನ್ನು ಮಾಡಿಕೊಂಡು
ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನಲ್ಲಿ ಕಳಸದ ನಮ್ಮ ಕಲ್ಮಕ್ಕಿ ಗ್ರಾಮದ ಯುವಕರಿಂದ ಕ್ರಿಕೆಟ್ ಪಂದ್ಯಾವಳಿ, ಅಂದ್ರೆ ಏಕದಂತ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿ ನಮ್ಮ ಕಳಸದ ಗ್ರೌಂಡ್ನಲ್ಲಿ ನಡೀತಾ ಇದೆ. ಅದೇ ರೀತಿ ಪ್ರತಿ ಒಂದು ವರ್ಷದಲ್ಲೂ ಕೂಡ ವಿಭಿನ್ನ ರೀತಿಯಲ್ಲಿ ಕ್ರಿಕೆಟ್ ಪಂದ್ಯಾವಳಿಯ ಇದು ಅಂದ್ರೆ ನಡ್ಸ್ಕೊಂಡು ಬಂದಂತ ನಮ್ಮ ಕಲ್ಮಕ್ಕಿ ಯುವಕರು. ಅದೇ ರೀತಿ ಎಲ್ಲರೂ ಕೂಡ ನಮ್ಮ ಒಟ್ಟು 12 ಟೀಮ್ಗಳೇನ ಬಂದಿದ್ದಾರೆ ಆಡಲಿಕ್ಕೆ. ಇನ್ನು ನಾಳೆ ಫೈನಲ್ಗೆ ಯಾರೆಲ್ಲ ಫೈನಲ್ಲಿ ಕ್ರಿಕೆಟಲ್ಲಿ ಒಳ್ಳೆ ಉತ್ತಮವಾದ ಆಟಗಾರರಿಗೆ ಪ್ರಥಮ ಬಹುಮಾನ ಸಿಗುತ್ತೆ ಅಂತ ಕಾದು ನೋಡಬೇಕಾಗುತ್ತೆ. Cameraman Bharat Ganesh, news Karnataka, Kalasa.
ಅಲ್ಲಿ ಸಂಘಟಕರು ಬನ್ನಿ ಸರ್, ಸಂಘಟಕರು ಅಶೋಕ್ ಬನ್ನಿ ಸರ್. ಇವಾಗ ದಾಖಲಾತಿಯನ್ನು ಕಾಣ್ತಾ ಇದೆ. ಒಂದಷ್ಟು ಬಿರುಸಿನ ಆರಂಭ, ಬಿಗುವಿನ ಆರಂಭವನ್ನು ಯತೀಶ AR friends ಗಳ ಪರವಾಗಿ ತಂದು ಕೊಡ್ತಾ ಇದ್ದಾನೆ. ಮತ್ತೆ ಮೂರನೇ ಚೆಂಡು ನಡುವೆ ಮತ್ತೆ ಸತತ ಡಾಟ್ ಬಾಲ್ಗಳು. ಆರಂಭಿಕ ಪವರ್ ಪ್ಲೇ ಓವರ್ ಲಾಭವನ್ನು ಗಿಟ್ಟಿಸಲು ದಾಂಡಿಗ ಒಂದಷ್ಟು ಎಡವಟ್ಟನ್ನು ಮಾಡ್ತಾ ಇದ್ದಾನೆ. ಮೊದಲೇ ತಿಳಿಸಿದ ಹಾಗೆ ಓಟಗಳಿಗೆ ಕಡಿವಾಣವನ್ನು ಹಾಕಿಕೊಂಡು ಪ್ರಾಮುಖ್ಯದ ಬ್ರೇಕ್ಗಳನ್ನು ಕೊಡಬಲ್ಲ ಸಾಮರ್ಥ್ಯದ ಓರ್ವ ಅಗ್ರ ಸರದಿಯ ಡೇಂಜರಸ್ ಎಸೆತಗಾರ ಯತೀಶ ಗಬ್ರಾಲ್ ನಾಲ್ಕನೇ ಚೆಂಡಿಗಾಗಿ. ಸ್ಟೆಪ್ ಔಟ್ ಮಾಡಿಕೊಂಡ ದೇಶದ ಪ್ರಯತ್ನ, ಮತ್ತೆ ಸತತ ಡಾಟ್ ಬಾಲ್ಗಳು ಇವಾಗ ದಾಖಲಾತಿಯನ್ನು ಕಾಣ್ತಾ ಇದೆ. ಬಹುತೇಕವಾಗಿ ತಂಡದ ಮಾಲಕ ಮತ್ತು ನಾಯಕ ಒಂದಷ್ಟು ನೈಜ ಸಾಮರ್ಥ್ಯದ ದಾಂಡಿಗನ್ನು ತೋರ್ಪಡಿಸಲು ವೈಫಲ್ಯ ಅನುಭವಿಸ್ತಾ ಇದೆ. ಸುಲಭದ ಕ್ಯಾಚ್ ಅವಕಾಶವನ್ನು ಕೈಸರುವ ಮುಖಾಂತರ ಆರಂಭಿಕ ಆಘಾತ, ಆರಂಭಿಕ ಬ್ರೇಕ್ ಗಿರೀಶ್ ಇನ್ನಿಂಗ್ಸ್ ಮುಕ್ತಾಯವನ್ನು ಕಾಣ್ತಾ ಇದೆ. ಆರಂಭಿಕ ಓವರ್ ನಾಲ್ಕನೇ ಚೆಂಡಲ್ಲಿ ಆರಂಭಿಕ ಬ್ರೇಕ್ ಥ್ರೂ AR friends ಗಳ. ಸುದೀಪ ಜಾವಳಿಯನ್ನು ಕರೆತರುವ ಪ್ರಯತ್ನಗಳು ನಡೀತಾ ಇದೆ. ಜಾವಳಿ ಪರಿಸರದ ಆಟಗಳನ್ನು ಕ್ರೋಢೀಕರಿಸಿಕೊಂಡು ಒಂದಷ್ಟು ಶಬರಿಗಿರಿ ಪಂದ್ಯಾಟವನ್ನು ಆಡ್ತಾ ಇದೆ. ಮತ್ತೆ ಓಟಗಳಿಗೆ ಅವಕಾಶ ಮಾಡಿಕೊಡ್ತಿಲ್ಲ. ಮತ್ತೆ ಕಮ್ಯಾಕ್ಟಲ್ಲಿ ಹೊರಗಡೆ ದಾಖಲಾತಿಯನ್ನು ಕಾಣ್ತಾ ಇದೆ. ಒಟ್ಟಾರೆ ಗಳಿಕೆ 13. ಒಂದಷ್ಟು ಮರು ಹೋರಾಟವನ್ನು ನೀಡುವಂತ ಲೆಕ್ಕಾಚಾರವನ್ನು ಶಿವ ತೋರ್ಪಡಿಸ್ತಾ ಇದ್ದಾನೆ. ಆರಂಭಿಕ ಓವರ್ ಮೇಳನಾಗಿ ದಾಖಲಾಗಿತ್ತು. ಎರಡನೇ ಓವರ್ನಲ್ಲಿ ಅವಿನಾಶ್ ಒಂದಷ್ಟು ಓಟಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾನೆ. ನಡುವೆ ಲೋವರ್ ಫುಲ್ ಟಾಸ್ ಚೆಂಡು ಪೆಡಲ್ ಸ್ವೀಪ್ ಮಾಡೋ ಪ್ರಯತ್ನ ಕಂಡುಕೊಂಡ್ರು. ಮತ್ತೆ ಓಟಗಳಿಗೆ ಅವಕಾಶ ಮಾಡಿಕೊಡ್ತಾ ಇದೆ. ಒಂದೊಂದು ಸೇರ್ಪಡೆ ಮುಖಾಂತರವಾಗಿ ಮುಕ್ತಾಯವನ್ನು ಕಂಡಿರ್ತಕ್ಕಂಥ ಆರಂಭಿಕ 12 ಚೆಂಡಿನ ಬಳಿಕ ಒಟ್ಟು ಗಳಿಕೆ 14. ಇನ್ನು ಕೂಡ ಮೊದಲ ಸೆಷನ್ನ ಅಂತಿಮ 12 ಚೆಂಡು ಆಟ ಬಾಕಿ ಉಳಿತಾ ಇದೆ. ಅದೆಷ್ಟರ ಮೊತ್ತವನ್ನು ದಾಖಲಿಸಲು ಕಾದು ನೋಡಬೇಕಾಗ್ತಾ ಇದೆ. 30+ ಓಟಗಳು ಒಂದಷ್ಟು ಸಾಧಾರಣ ಮೊತ್ತವಾದ್ರೆ 40+ ಓಟಗಳು ಘನತೆಯ ಮೊತ್ತವಾಗ್ತದೆ. 50+ ಓಟಗಳು ಪಂದ್ಯಕ್ಕೆ ಆಹ್ವಾನ ನೀಡುವ ಚಾಲೆಂಜಿಂಗ್ ಟೋಟಲ್ ಆಗ್ತದೆ. ಆ ನಿಟ್ಟಿನಲ್ಲಿ ಆರಂಭಿಕ ಹಂತದಲ್ಲಿ ಅದೆಷ್ಟು ಓಟವನ್ನು ಶಬರಿಗಿರಿ ದಾಖಲಿಸ್ತಾರೆ ಕಾದು ನೋಡಬೇಕಾಗ್ತಾ ಇದೆ. ಇನ್ನು ಕೂಡ ಮೊದಲ ಸೆಷನ್ನ ಅಂತಿಮ 12 ಚೆಂಡು ಆಟ ಬಾಕಿ ಉಳಿತಾ ಇದೆ. ಈ ಪಂದ್ಯದ ಮುಕ್ತಾಯ ತರುವಾಯ ದಿನದ ಎರಡನೇ ಪಂದ್ಯಾಟ ನಡೀತದೆ. ವರಮಹಾಲಕ್ಷ್ಮಿ ಮತ್ತು ತೊಟ್ಟ ಫ್ರೆಂಡ್ಸ್ ಎರಡು ತಂಡದ ನಾಯಕರು ಮೊದಲ ಇನ್ನಿಂಗ್ಸ್ ತರುವಾಯ ಟಾಸ್ ಪ್ರಕ್ರಿಯೆಗೆ ಬನ್ನಿ. ನಡುವೆ ಮತ್ತೆ ದೇಶದ ಪ್ರಯತ್ನ, ಕ್ಷಣಕಾಲ ಗಾಳಿಯನ್ನು ತೇಲ್ತಾ ಇದೆ. ಬಹಳಷ್ಟು ನಂಬರ್ ಕ್ಯಾಚ್ ಅನ್ನು ಪಡೆಯುವ ಪ್ರಯತ್ನ ಮಾಡ್ರು. ಅಂತಿಮ ಹಂತದಲ್ಲಿ ಚೆಂಡು ಕಾಲು ಜಾರ್ತಾ ಇದೆ.
ಎರಡನೇ ಚೆಂಡಿಗಾಗಿ ತೀರಾ ಶಾರ್ಟ್ ಆಗಿದೆ ಚೆಂಡು. ಬೌಲರ್ಸ್ ಬ್ಯಾಟ್ ಅವಕಾಶಗಳು ಅಪ್ಪಣ್ಣು ಕ್ಷೇತ್ರ ರಕ್ಷಣೆಯನ್ನು ಕಂಡುಕೊಳ್ತಾ ಇದ್ದಾರೆ. ಕ್ಷೇತ್ರ ರಕ್ಷಣೆ ಎಡವಟ್ಟು, ಒಂದರ ಬದಲಾಗಿ ಎರಡು ಓಟಗಳಿಗೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.